ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಯಾರಿಗಾದರೂ ವಿಶಸ್ ತಿಳಿಸ್ಬೇಕಾದ್ರೆ ನಮಗೆ ಕಾಮೆಂಟ್ ಮಾಡಿ ಹೇಳಿ, ನಾವು ಈ ಗೊಂಬೆಗಳ ಮುಖಾಂತರ ತಿಳಿಸ್ತೀವಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಾಣಿ, ವಾಣಿ, ಏನಕ್ಕ? ಅದೇ ವಾಣಿ, ಊರಿಗೆ ಹೋಗೋದ್ರ ಬಗ್ಗೆ ಅತ್ತೆ ಹತ್ರ ಮಾತಾಡಿದೆ. ಅತ್ತೆ ವಾಣಿ ಊರಿಗೆ ಹೋಗ್ಬೇಕಾದ್ರೆ ನೀನು ಹೋಗ್ಬಿಟ್ಟು ಒಂದು ನಾಲ್ಕು ದಿನ ಇದ್ಬಿಟ್ಟು ಬಾ ಅಂದರು. ಓ ಹೌದಾ ಅಕ್ಕ, ಒಳ್ಳೇದಾಯ್ತು ಬಿಡು. ನಾನು ಹೆಂಗೆ ಕೇಳೋದು ಅತ್ತೆನಾ ಅಂತ ಅನ್ಕೊತಾ ಇದ್ದೆ. ನನಗೆ ಅಮ್ಮನ ನೆನಪಾಗ್ತಿದೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ನಾ ಅತ್ತೆ. ಆಮೇಲೆ ವಾಣಿ ಹೋಗ್ಬೇಕಾದ್ರೆ ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದರು. ಓ ಹೌದಾ, ಒಳ್ಳೇದೇ ಆಯಿತು ಬಿಡಕ್ಕ. ಸರಿ, ನಮ್ಮ ಅಡುಗೆ ಮಾಡಿಟ್ಟಿದ್ದೀನಿ, ನಡಿ ಊಟ ಮಾಡೋಣ.
ಚಿಕ್ಕಿ ಚಿಕ್ಕಿ.
ಏನು ಮಗನೇ?
ಚಿಕ್ಕಿ ಚಿಕ್ಕಿ, ಆ, ನಾಳೆ ಊರಲ್ಲಿ ಇನ್ನೊಂದ್ ಸ್ವಲ್ಪ ಸುತ್ತಾಡ್ಕೊಂಬರೋಣ ಅಂತ ಹೇಳಿದ್ನಲ್ಲ, ಬರ್ತೀನಿ ಅಂತ ಹೇಳಿದ್ದೆ.
ಏ ಮಂಜು, ಊಟ ಮಾಡ್ಬಿಟ್ಟು ಹೋಗ್ರಪ್ಪ.
ಯಾ ಚಿಕ್ಕಿ, ಊಟ ಆಮೇಲೆ ಬಂದ್ ಮಾಡಿದ್ರಾಯ್ತು, ಬಾ ಚಿಕ್ಕಿ.
ಅಕ್ಕ ಹೋಗ್ಲಿ ಬಿಡು, ನಾನು ಇನ್ನೊಂದೆರಡು ದಿನ ಇರ್ತೀನ. ಪಾಪ ಮಂಜು ಕೇಳ್ತವನೆ, ಹೋಗ್ಬಿಟ್ಟು ಬರ್ತೀವಿ. ಸರಿ, ಹೋಗ್ಬಿಟ್ಟು ಬೇಗ ಬಂದ್ಬಿಡ್ರಿ, ಊಟ ಮಾಡಕ್ಕೆ ಕಾಯ್ತಾ ಇರ್ತೀನಿ. ಸರಿ ಅಕ್ಕ, ಆಯಿತು. ಮಂಜ ಬಾಪ್ಪ ಹೋಗೋಣ. ಬೇಗ ಬಾರೋ ಮಂಜು, ಎಷ್ಟೊತ್ತು ನಡ್ಕೊಂಬರ್ತೀಯೋ?
ಯಾ ಚಿಕ್ಕಿ ಇರು, ನೀನೇನೋ ಉದ್ದ ಇದೆಯಾ, ದೊಡ್ಡ ದೊಡ್ಡ ಕಾಲ್ ಹಾಕೊಂಡು ಹೋಗ್ತೀಯ, ನಾನಿರೋದೇ ಇಷ್ಟುದ್ದ.
ಬೇಗ ಬಾರೋ ಅಪ್ಪಯ್ಯ.
ನೀನ್ ನಡಿ, ನಾನು ಬರ್ತಾ ಇರ್ತೀನಿ ಹಿಂದ್ಗಡೆನೆ.
ಸರಿ ಬಾ.
ಹೊಯ್ ಸಪ, ಸಾಕಾಯ್ತು ನಂಕ.
ಅರೆ, ನಾನು ಬಸ್ ಸ್ಟ್ಯಾಂಡ್ ಹುಡುಗಿ ಅಲ್ಲ ಇವಳು, ಮಿಸ್ ಆಗೋದ್ಲು ಅನ್ಕಂಡೆ, ಹೆಂಗೋ ಸಿಕ್ಬಿಟ್ಲು ಮತ್ತೆ.
ಲೇ ಮಂಜ, ಸುಮ್ಮನೆ ಬಾರೋ, ಯಾಕೋ ವಿಜಿಲ್ ಹೊಡಿತಿದ್ಯಾ?
ಯಾ ಚಿಕ್ಕಿ, ನಾನೇನ್ ಹೊಡಿತಾ ಇಲ್ಲ ನೋಡು.
ನೀನು ಹೊಡಿತಾ ಇಲ್ಲ, ಮತ್ತಿನ್ಯಾರು ಹೊಡಿತಾರದು?
ಯಾ ಆ ಅಂಕಲ್ ಹೊಡಿತಾರದ್ ನೋಡು.
ಅಯ್ಯೋ ದರಿದ್ರದವನು, ಇಲ್ಲಿ ಗಂಟ ಬಂದ್ಬಿಟ್ಟವನೆ. ಆವತ್ತು ಮನೆ ಗಂಟ ಪಾಲ ಮಾಡ್ಕೊಂಡ್ ಬಂದಿದ್ದಲ್ದೆ ಇವತ್ತು ಇಲ್ಲಿಗೂ ಬಂದವನಾ?
ಯಾರ್ ಚಿಕ್ಕಿ ಇದು, ನಿಂಗ್ ಗೊತ್ತಾ ಇದು?
ಯಾ ನಂಗೆ ಯಾರೋ ಗೊತ್ತಿಲ್ಲಪ್ಪಯ್ಯ, ಇವನು ಯಾರಂತಾನೆ ನಂಗೆ ಗೊತ್ತಿಲ್ಲ.
ಏನ್ರಿ ಮೇಡಮ್ ಅವರೇ, ಚೆನ್ನಾಗಿದ್ದೀರಾ? ಅವತ್ತು ನೋಡಿದ್ ನಿಮ್ಮನ್ನ.
ಏಯ್, ಯಾವೂರ್ಲ ನಿಂದು? ಯಾರ ನೀನು? ಆವತ್ತು ಹಿಂಗೆ ಕಾಟ ಕೊಟ್ಟೆ ಬಸ್ ಸ್ಟಾಪಲ್ಲಿ, ಇವತ್ತು ಇಲ್ಲಿಗೆ ಬಂದಿದೀಯಾ? ಯಾವನ ನೀನು?
ಅಯ್ಯೋ ನಿನ್ನ, ನಮ್ಮೂರ್ಗೆ ಬಂದ್ಬಿಟ್ಟು ನನ್ನೇ ಯಾರು ಅಂತೀಯಲ್ಲೇ?
ಏಯ್ ಯಾರೋ ನೀನು? ಯಾಕೋ ನಮ್ ಚಿಕ್ಕಿ ಹಿಂಸೆ ಕೊಡ್ತಿದ್ಯಾ?
ಏ, ನಾನು ಯಾರು ಅಂದರೆ ನಿಮ್ಮ ಚಿಕ್ಕಪ್ಪ ಕಣೋ.
ಏನು ಚಿಕ್ಕಪ್ಪನ? ಏನ್ ಚಿಕ್ಕಿ ಚಿಕ್ಕಪ್ಪ ಅಂತ ಏನೋ ಅಂತವನೆ?
ಅಯ್ಯೋ ಲೋಪರ್ ನನ್ನ ಮಗನೇ, ಅಲ್ಕ ನನ್ನ ಮಗನೇ, ಹಾಂ ಕಾಣ್ದೇ ಇರೋ ಮಗುಕ್ಕ ಏನೇನು ಹೇಳ್ಕೊಡ್ತೀಯ? ಎಷ್ಟೋ ಧೈರ್ಯ ನಿಂಕ. ಅಲ್ಕಟ್ ನನ್ನ ಮಗನೇ, ಇನ್ನೊಂದ್ಕಿತ ಏನೋ ನಾನು ನಿಂದೆ ಬಂದರೆ ಪರಕೆ ಮುರಿದೋ ಗಂಟೆ ಹಾಕ್ಬಿಡ್ತೀನಿ. ಅರ ಮಂಜ ಹೋಗೋಣ.
ಏಯ್ ಕೇಳಿಸ್ತಲ್ಲ, ಇನ್ನೊಂದ್ ಕಿತ ಏನೋ ನನ್ ನಮ್ ಚಿಕ್ಕಿ ಹಿಂದೆ ಬಂದ್ರೆ ಗೊತ್ತಲ್ಲ ಆಮೇಲೆ ನಾನು ಮಂಜ.
ಹುಡುಗಿನ ಭಾರಿ ಸಾಫ್ಟ್ ಅನ್ಕೊಂಡ್ರೆ ಹಂಗಿಲ್ಲಪ್ಪೋ, ಭಾರಿ ಹಾರ್ಡಾಗವಳೆ ಹುಡುಗಿ. ಯಾಕೋ ಇದು ನಮ್ಗೆ ಗಿಟ್ಟಂಗೆ ಕಾಣ್ತಾ ಇಲ್ಲ. ಆದರೂ ಪ್ರಯತ್ನವ ಬಿಡಬಾರದಲ್ವಾ? ಇರ್ಲಿ ಇರ್ಲಿ, ಇದೇ ಊರಾಗಿರ್ತಾಳಲ್ಲ ನೋಡ್ಕ ನಾನು.
ಏನಿದು ಮನೆನಾಗ ಯಾರು ಕಾಣಿಸ್ತಾ ಇಲ್ಲಲ್ಲ, ಎಲ್ಕೋದ್ರು? ವೀಣಾ, ವಾಣಿ, ಮಂಜ ಎಲ್ಲೋದ್ರಪ್ಪ ಎಲ್ಲ? ಅತ್ತೆ ಕರೆದ್ರ ಅತ್ತೆ? ಹ್ಞೂನಮ್ಮ ಕರೆದೆ, ಮನೆನಾಗ ಯಾರು ಕಾಣಿಸಿಲ್ಲಲ್ಲ ಅದಕ್ಕೆ ಕರೆದೆ. ಹಂಗಂತ ಅಡುಗೆ ಏನು ಮಾಡಿದ್ಯಮ್ಮ? ಅತ್ತೆ ಅಡುಗೆ ಹುಳ್ಳಿಕಾಳು ಬಸ್ಸಾರು ಮತ್ತು ಮುದ್ದೆ ಮಾಡಿದ್ದೀನತ್ತೆ. ಓ ಹೌದಾ? ಸಂಜೆಕ ಮಾಡಕ್ಕೆ ಹೋಗ್ಬೇಡ, ನಿಮ್ಮನ್ನ ನಿಮ್ಮ ಮಾವನ್ ಕೇಳ್ತೀನಿ, ಮಟನ್ ಏನಾರು ತಗೊಂಬ ಅಂತ, ಇಲ್ಲ ಚಿಕನ್ನ ತಗೊಂಬ ಅಂತ, ಅದು ಮಾಡಿ ಅಂತೆ. ಪಾಪ ಮಗು ಜಾಸ್ತಿ ದಿನದ ಮನೆಗೆ ಬಂದೈತೆ, ತಿನ್ನಲಿ. ಹ್ಞೂ ಸರಿ ಅತ್ತೆ. ಎಲ್ಲೋದ್ರೆಲ್ಲ ಕಾಣ್ತಾ ಇಲ್ಲ ಯಾರು? ಏ ಮಂಜು ಹೊರಗಡೆ ಓಡಾಡ್ಕೊಂಬರೋಣ ಬಾ ಚಿಕ್ಕಿ ಅಂತ ಹಠ ಮಾಡ್ತಿದ್ದ, ಅದಕ್ಕೆ ಕರ್ಕೊಂಡು ಹೋದ್ಲು. ಹೌದಾ, ಹೋಗ್ಬಿಟ್ಟು ಬರಲಿ ಬಿಡು. ನೀನು ಊಟ ಮಾಡಿ ಸಂಜೆ ಸಾರ್ಕೆಲ್ಲ ಅವಣಿಸ್ಕೊಂಬಿಡಮ್ಮ. ಹ್ಞೂ ಸರಿನತ್ತೆ, ಆಯಿತು. ಪಾಪ ಒಳ್ಳೆ ಹೆಣ್ಮಕ್ಳು, ಇವಳ್ಗೊಂಗೋ ಒಂದು ದಾರಿ ಆಯಿತು, ಇನ್ನು ಹುಡ್ಗಿಗೊಂದು ದಾರಿ ಆಗ್ಬಿಟ್ರೆ ಸಾಕಪ್ಪ. ಅಲ್ಲ ಪಾಪ ನಂತವ್ರ ಮನೇಲಿ ಎಷ್ಟೊಂದು ಕಷ್ಟದಿಂದ ಇದ್ದಾರೆ. ನಾನು ಈ ಖುಷಿ ಮುಂದೆ, ಈ ನೆಮ್ಮದಿ ಮುಂದೆ ನನ್ನ ತವ್ರ ಮನೆ ಕಷ್ಟನೇ ಮರ್ತೋಗಿದ್ದೀನಿ. ನಂತರನೇ ತುಂಬ ಹೆಣ್ಮಕ್ಳಿಗೆ ಕಷ್ಟ ಇರುತ್ತೆ. ಗಂಡನ ಮನೇಲಿ ನೆಮ್ಮದಿ ಇದ್ರೂ ತವ್ರ ಮನೇಲಿ ಕಷ್ಟ ಇರೋದು ನೋಡಿ ನಾವು ದಿನಾ ಕೊರಗಬೇಕಾಗುತ್ತೆ. ಪಾಪ ನಮ್ಮಮ್ಮ ಹುಟ್ಟಿದಾಗಿಂದನೂ ಮದುವೆ ಆದಾಗಿಂದನೂ ಒಂದೇ ಕಷ್ಟದಲ್ಲೇ ಬಂದ್ಬಿಟ್ಟಿದ್ದಾರೆ. ದೇವ್ರ ಅವರಿಗೆ ಅದು ಯಾವತ್ತು ನೆಮ್ಮದಿ ಕೊಡ್ತಾನೋ ಗೊತ್ತಿಲ್ಲ. ಇರೋ ಒಂದು ಎರಡು ಎಕರೆ ಭೂಮಿನೂ ಮಾರ್ಕೊಂಡು ಪಾಪ ಅವ್ರು ಏನು ಮಾಡ್ತಾರೆ? ನನ್ನ ತವ್ರ ಮನೆಯವ್ರು ಇಷ್ಟೊಂದು ಕಷ್ಟದಲ್ಲಿದ್ದಾರೆ. ಇವ್ರನ್ನಾದ್ರೂ ಈ ಮನೆಯವ್ರನ್ನಾದ್ರೂ ಏನಾದರೂ ಸಹಾಯ ಮಾಡಿ ಅಂತ ಹೆಂಗೆ ಕೇಳೋದು ನಾನು? ಅಯ್ಯೋ ನನ್ನ ವೀಣಮ್ಮ, ಇದಕ್ಕೇನಮ್ಮ ನಿನ್ನೆಯಿಂದ ನೀನು ಸಪ್ಪಗಿದ್ದಿದ್ದು? ಏನು ಮಾಡೋದೋ ಏನೋ, ಯಾರಿಗೂ ಏನೂ ಅನ್ಯಾಯ ಮಾಡಿಲ್ಲ ನಮ್ಮಮ್ಮ. ನೋಡೋಣ ಏನಾಗುತ್ತೆ. ಈಗ ಅಪ್ಪ ಅಮ್ಮನ ಮನೆ ಸಾಲ ತೀರ್ಸೋಕೆ ಕಡಿಮೆ ಅಂದ್ರೆ ಐದು ಲಕ್ಷನಾದರೂ ಬೇಕು. ಮತ್ತು ಅದ್ರಲ್ಲಿ ನನ್ನ ತಂಗಿ ಓದು, ಅವಳ ಮದುವೆ, ದೇವ್ರೇ ಏನೇ ಆಗಲಿ ಪ್ರಪಂಚದಲ್ಲಿ ಹೆಣ್ಣಾಗಿ ಮಾತ್ರ ಹುಟ್ಟಬಾರ್ದು. ಅಯ್ಯೋ ನನ್ನಮ್ಮ, ಎಷ್ಟೊಂದು ನೊಂದ್ಕೊಂತಿದೀಯೇ. ಇರಲಿ ಇರಲಿ. ವೀಣಮ್ಮ ಏನು ಮಾಡ್ತಿದ್ಯಮ್ಮ? ಅಯ್ಯೋ ಅತ್ತೆ ಬಂದರು. ಅತ್ತೆ, ಅಡುಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ಅತ್ತೆ. ನಾನೇನಾರ ಸಹಾಯ ಮಾಡ್ಲೇನಮ್ಮ? ನಾನೇನಾದರೂ ಸಹಾಯ ಮಾಡ್ಲೇನಮ್ಮ? ಅಯ್ಯೋ ಬೇಡ ಅತ್ತೆ, ಎಷ್ಟು ಮಾಡಕ್ಕೆ ನಾನೇ ಮಾಡ್ಕೊಂತೀನಿ ಬಿಡಿ. ಏನು ಮಾಡ್ತಿದ್ದಮ್ಮ? ಮೊದಲಿಗೆ ಬಿರಿಯಾನಿನೂ ಕಬಾಬು ಮಾಡೋಣ ಅನ್ಕಂಡೆ. ಏ ಬಿರಿಯಾನಿ ಮನೆ ತಿಂದಿದ್ವಲ್ಲ, ಏನು ಬಿರಿಯಾನಿ ಅಂತ ಸಾರು ಆಮೇಲೆ ಮುದ್ದೆ ಅನ್ನ ಮಾಡೋಣ ಅನ್ಕಂಡೆ. ಹೂನೇ ಅಮ್ಮಯ್ಯ, ಅದೇನು ನಂಗೇನೋ ಇಷ್ಟ ಆಗಲ್ಲಪ್ಪ ಬಿರಿಯಾನಿ. ಸಣ್ಣವಾಗಿ ಸಾರು ಮುದ್ದೆ ಆದರೆ ಒಂದೂವರೆ ಮುದ್ದೆ ಉಣ್ಬೋದು ನೋಡು. ಅದ್ರಾಗೂ ಬಸ್ಸಾರು ಮಾಡಿಬಿಟ್ರೆ ಸ್ವರ್ಗ. ಅಯ್ಯೋ ಬಸ್ಸಾರ ಬಸ್ಸಾರು ನಂಗೆ ಮಾಡಕ್ಕೆ ಬರಲ್ಲತ್ತೆ, ಹೆಂಗತ್ತೆ ಮಾಡೋದು? ಅದೇನು ಗಾನ ಅಂದಾರೆ ವಿದ್ಯೆನೇ ಅಮ್ಮಯ್ಯ. ಮಾಮೂಲಿ ಚಿಕನ್ ಸಾರಕ್ಕೆ ಹಾಕೋಣಂಗೆ ಎಲ್ಲ ಖಾರಕ್ಕೆ ಹಾಕ, ಅದ್ರಾಗುವೆ ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಇದನ್ನೆಲ್ಲ ಹಂಗೆ ಹಾಕ್ಕೊಂಬೇಡ ಮಿಕ್ಸಿಕ. ಅದನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆನಾಗ ಹುರಿದ್ಬಿಟ್ಟು ಹಾಕ, ಆವಾಗ ಹಸಿ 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 ವಾಸನೆ ಇರಲ್ಲ. ಆಮೇಕ ಕೊಬ್ಬರಿ ಜಾಸ್ತಿ ಹಾಕ್ಬೇಡ, ಕಡಿಮೆ ಹಾಕು. ಕೊಬ್ಬರಿ ಜಾಸ್ತಿ ಹಾಕಿದರೆ ಮಟನ್ ಸಾರಾಗಲಿ ಚಿಕನ್ ಸಾರಾಗಲಿ ಕೆಟ್ಟೋಗ್ಬಿಡ್ತೈತೆ, ಅಷ್ಟೊಂದು ಟೇಸ್ಟ್ ಬರಲ್ಲ. ಆಮ್ಯಾಗೆಲ್ಲ ಹುರ್ಕೊಂಡು ಖಾರ ಪುಡಿ, ಆಮೇಲೆ ಧನಿಯಾ ಪುಡಿ ಮತ್ತು ಚಿಕನ್ ಮಸಾಲೆ ಏನೋ ತಂದು ಇಟ್ಕೊಂಡಿದ್ಯಾ ನೋಡು, ಅದೊಂದು ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ರುಬ್ಬು. ಮಾಮೂಲಿ ಚಿಕನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಉಪ್ಪು ಅರಿಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಬೇಯಿಸು. ಆಮೇಲೆ ಆ ಚಿಕನ್ ಎಲ್ಲ ನೀರು ಬಿಡ್ತೈತಲ್ಲ, ಆವಾಗ ನೀರು ಒಂದು ಸ್ವಲ್ಪ ಇದ್ರಕ್ಕೆ ಇಟ್ಕೊಂಡು ಸಾರ್ಕ ಅದು ಇನ್ನೊಂದು ಪಾತ್ರೆನಾಗ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಚಿಕನ್ ಎಲ್ಲ ಅದ್ರೊಳಗೆ ಹಾಕು. ಇದ್ರಾಗ ಒಂದು ಸ್ವಲ್ಪ ನೀರು ಬಿಟ್ಕೊಂಡಿರ್ತೀಯಲ್ಲ, ಇದಕ್ಕೊಂದು ನಾಲ್ಕು ಪೀಸ್ ಹಾಕ್ಬಿಟ್ಟು ಆಮ್ಯಾಗ ಖಾರ ಹಾಕು. ಆ ನೀರೊಳಗಡೆ ಖಾರ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸು. ಅದಕ್ಕೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಂಗೆ ಜಜ್ಜಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಹಂಗೆ ಪುಡಿ ಉಗುಳು ಉದುರಿಸು. ಅದೇ ಇನ್ನೇನು, ಅದೇನು ನಾಂದಾರಿ ವಿದ್ಯೆನಾ? ಅಂದರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ತಕ್ಕಂತೈತೆ ಅಷ್ಟೇ, ತಿನ್ನಕ್ಕೆ ಬಲು ರುಚಿಯಾಗಿರ್ತೈತೆ. ಹ್ಞೂ ಸರಿ ಅತ್ತೆ, ಆಯಿತು ಮಾಡ್ತೀನಿ. ನೀವು ಹೋಗಿ ಹೊರಗಡೆ ಇರಿ, ನಾನು ಮಾಡ್ತೀನಿ. ಮಾಡಿಬಿಟ್ಟು ಕರಿತೀನಿ ಅಡುಗೆ ಆದಮೇಲೆ. ಹ್ಞೂ ಸರಿನೇ ಅಮ್ಮಯ್ಯ, ಆಯಿತು. ಬೇರೆ ಅತ್ತೆದಿರಾಗಿದ್ದಿದ್ರೆ ಮಾಡು, ನಿಮ್ಮ ಅಪ್ಪನ ಮನೆಯಾಗ ಏನು ಕಲ್ತಿದ್ಯಾ ಅನ್ನೋರು. ನಮ್ಮ ಅತ್ತೆ ಎಷ್ಟು ಚೆನ್ನಾಗೆಲ್ಲ ಹೇಳ್ಕೊಡ್ತೈತೆ. ಬೇಗ ಬೇಗ ಅಡುಗೆ ಮಾಡಿಬಿಡೋಣ.
ಚಿಕ್ಕಿ ಚಿಕ್ಕಿ ಬಾ ಚಿಕ್ಕಿ, ನಾನು ಆಟ ಆಡೋಣ.
ಲೇ ಅಪ್ಪಯ್ಯ ಮಂಜ, ಹ್ಞೂ ಅಡುಗೆ ಆಗಿರಬೇಕು ನಡ್ರಿ, ಊಟ ಮಾಡೋಣ.
ಯಾವಾಗಜ್ಜಿ, ನಾನು ಆಮೇಲೆ ಊಟ ಮಾಡ್ತೀನಿ, ಫಸ್ಟ್ ಆಟ ಆಡ್ತೀನಿ.
ನೀನು ಮಾಡ್ದಿರ ಕ್ಯಾಡ್ತು. ಏ ಅಮ್ಮಯ್ಯ ಬಾಮ್ಮ, ನೀನು ಮಾಡಂತೆ.
ಹಾ, ಚಿಕ್ಕಿ ಊಟ ಮಾಡ್ತಾಳೆ ಅಂದ್ರೆ ನಾನು ಮಾಡ್ತೀನಿ.
ಬನ್ರಿ ಬನ್ನಿ ಬನ್ನಿ ಬನ್ರಿ. ಏನಕ್ಕ ಎಲ್ಲ ಅಡುಗೆ ಒಬ್ಳೆ ಮಾಡಿಬಿಟ್ಟಿದ್ಯಾ? ಕರೆದಿದ್ರೆ ನಾನು ಬರ್ತಾ ಇರಲಿಲ್ಲ. ಓ ಬಿಡಿ ಅಮ್ಮಯ್ಯ, ಎಷ್ಟು ಮಾಡೋಕ್ಕೆ. ಹ್ಞೂ ಎಲ್ಲರಿಗೂ ಹಾಕಿಟ್ಟಿದ್ದೀನಿ, ಎಲ್ಲರೂ ತಗೊಂಡು ಊಟ ಮಾಡಿರಿ. ಅತ್ತೆ ಎಲ್ಲರಿಗೂ ಊಟ ಹಾಕಿಟ್ಟಿದ್ದೀನಿ, ಊಟ ಮಾಡಿಬಿಟ್ರಿ ಅತ್ತೆ. ಹ್ಞೂ ನಮ್ಮ ಆಯಿತು. ಹೆಂಗೈತೆ ಅಮ್ಮಯ್ಯ ಸಾರು? ನಂಗೂ ಬರಲ್ಲ, ಅತ್ತೆ ಹೇಳ್ಕೊಟ್ಟಿದ್ದು, ಅತ್ತೆ ಹೇಳ್ಕೊಟ್ಟಂಗೆ ಮಾಡಿದ್ದೀನಿ. ಅಯ್ಯೋ ನಿನ್ನ ಕೈ ರುಚಿ ಅಂದರೆ ಕೇಳ್ಬೇಕಾ, ಸೂಪರಾಗೈತೆ ಬಿಡಕ್ಕ. ಚೆನ್ನಾಗೈತೆನತ್ತೆ ಅಡುಗೆ? ಹ್ಞೂನೇ ಅಮ್ಮಯ್ಯ ವೇಣಮ್ಮ, ಸೂಪರಾಗೈತೆ ನೋಡು.
ಅಮ್ಮ ಅಮ್ಮ, ಅಡಿಗೆ ಚೆನ್ನಾಗೈತೆ, ನಂಗೆ ಯಾಕಮ್ಮ ಇಷ್ಟು ದೊಡ್ಡ ಮುದ್ದೆ ಹಾಕಿದ್ಯಾ?
ಏ ಮಂಜಣ್ಣ, ತಿನ್ಬೇಕಪ್ಪ, ಬೇಗ ಬೇಗ ದೊಡ್ಡವನಾಗಬೇಕಲ್ಲ ನೀನು, ಅದಕ್ಕೆ ತಿನ್ಬೇಕು.
ಹಾ, ನಂಗೆ ಇಷ್ಟು ತಿನ್ನಕ್ ಆಗಲ್ಲ ನೋಡು.
ಏ ಮಂಜಪ್ಪ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು, ಮಿಕ್ಕಿದ್ದು ನಾನು ಹಾಕಂತೀನಿ.
ಸರಿ ನಜ್ಜಿ, ಆಯ್ತು.